ವರ ಅಂತಿದ್ದಾರೆ, ಲೈಕ್ ಡನ್ ಅಂತ ಇದ್ದಾರೆ. Thank you, thank you sister, welcome to my live sister. ವರ ಸಿಸ್ಟರಾ ನೀವು? ನಾನು ವರ ಅಂತ ಇದ್ದೀರಾ? ಶಿವರ್ಜ, ಟೀ ಆಯಿತಾ ಸಿಸ್ಟರ್? ವರ ಸಿಸ್ಟರ್, Amina sis hi ಅಂತ ಇದ್ದಾರೆ. ವರ ಸಿಸ್ಟರ್ ಒಂದು ಲೈಕ್ ಡನ್ ಅಂತ. Thank you sister, thank you. Tea ಆಯಿತಾ ಸಿಸ್ಟರ್? ಹೇಗಿದ್ದೀರಿ? ವರ ಸಿಸ್ಟರ್, ಕಾಫಿ ಟೀ ನಾನು ಹ್ಯಾಬಿಟ್, ನೋ ಹ್ಯಾಬಿಟ್. ನಿಮ್ಮದು ಆಯಿತಾ? ನಮ್ಮದು ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು. ನಿಮ್ಮದು ಲೈವ್ ಇತ್ತಲ್ವಾ ಸಿಸ್ಟರ್ ಇವಾಗ? ಏ ನಿಮ್ಮದಲ್ಲ, ನಿಮ್ಮದು ರಾತ್ರಿ ಇರುತ್ತೆ ಅಲ್ವಾ? ಏನು ವರ್ಕು ಮಾಡೋದು ಸಿಸ್ಟರ್? ವರ ಸಿಸ್ಟರ್?
ನಂದು ಲೈವ್ ನೈಟ್ ಒಂಬತ್ತು. ಹೌದು ಸಿಸ್ಟರ್, ನಿಮ್ಮದು ರಾತ್ರಿ ಇರುತ್ತೆ ಒಂಬತ್ತು ಗಂಟೆಗೆ. ಸ್ಟೇಮ್ ವರ್ಕ್ ಸ್ಟೇಮ್ ವರ್ಕ್ ಹೌದಾ ಸಿಸ್ಟರ್? ಓಕೆ. ರಮೇಶ್ ಅವ್ರು ಬಂದರು. ಹಾಯ್ ಹಲೋ ಕರ್ನಾಟಕ ಉಡುಪಿ ಅಂತ. ಹಾಯ್ ರಮೇಶ್ ಅವರೇ, welcome to my live Ramesh. Like ಕೊಡ್ರಿ ಪ್ಲೀಸ್. ಟೀ ಆಯಿತಾ ಬ್ರದರ್? ಸ್ಟೇಮ್ ವರ್ಕ್ ಅಂದರೆ ಏನು ವರ ಸಿಸ್ಟರ್? ವರ ಸಿಸ್ಟರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you sister, thank you. Ramesh ಅವರು ಎಸ್ ಓಕೆ ಅಂತ ಇದ್ದಾರೆ. ವರ ಸಿಸ್ಟರು ಕಂಪ್ಯೂಟರ್ ಆಪ್ರೇಟರ್, ಹೌದಾ ಸಿಸ್ಟರ್? ಓಕೆ. ವರ ಸಿಸ್ಟರು ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you sister, thank you. Ramesh ಅವರೇ ಲೈಕ್ ಕೊಡ್ರಿ, ಎಲ್ಲಿ ಹೋದ್ರಿ? ಲೈಕ್ ಕೊಟ್ಟಿಲ್ಲ ರಮೇಶ್ ಬ್ರದರ್, ಪ್ಲೀಸ್ ಲೈಕ್ ಕೊಡ್ರಿ. ವರ ಸಿಸ್ಟರು ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you sister, thank you. ಮಕ್ಕಳಿದಾರವಾ sister ನಿಮಗೆ? ವರ ಸಿಸ್ಟರ್ ಮಕ್ಕಳಿದಾರಾ? ಅಮೃತ ಅವ್ರು ಬಂದರು, ಲೈಕ್ ಡನ್ ಅಂತ. Hi sister, welcome to my live sister. ಹೇಗಿದ್ದೀರಿ? ಟೀ ಕಾಫಿ ಆಯಿತಾ ಸಿಸ್ಟರ್? ಅಮೃತ ಅವರು ನಾನು ವರ ಅಂತ ಇದ್ದಾರೆ. ನಿಮ್ಮದೇನಾ ಸಿಸ್ಟರ್ ಇದು? ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಿಸ್ಟರ್. ಎಕ್ಸ್ಟ್ರಾ ಐಡಿ ಇದ್ದರೆ ಕೊಡಿ. ನಾನು ವರ. ನಮ್ಮ ಅಮೃತ ಅವರು ಎಸ್ ಅಂತ ಇದ್ದಾರೆ. ಮಕ್ಕಳಿದ್ದಾರಾ ಸಿಸ್ಟರ್ ನಿಮಗೆ? ಅಮೃತ ಅವರು ಎಲ್ಲ I ಡಿಲೂ ಕನೆಕ್ಟ್ ಆಗಿದ್ದೀನಿ. Okay sister, thank you sister, thank you. Two daughters ಅಂತ ಇದ್ದಾರೆ. ಹೌದಾ ಸಿಸ್ಟರ್? ಸ್ಕೂಲಿಗೆ ಹೋಗ್ತಾರಾ ಸಿಸ್ಟರ್?
Namrata sister S ಅಂತ ಇದ್ದಾರೆ. ಯಾರಿದ್ದೀರಾ ಮೆಸೇಜ್ ಮಾಡಿ, ಸೈಡಲ್ಲಿ ಇರಬೇಡಿ. ಹದಿನಾಲ್ಕು ಜನ ಇದ್ದೀರಾ, ವರ ಸಿಸ್ಟರ್ ಮಾತ್ರ ಮೆಸೇಜ್ ಮಾಡ್ತಾ ಇದ್ದಾರೆ. ಲೈಟ್ ಇಡಂಡ ಗುಲ್ಸು ಭಾಳ ಎಲ್ಲ ಅಡ್ತಿಟ್ಟು ಬಂದಿತ್ತು ಪೋ ಚೀಪೆಲ್ಲ ಕೊಂಡಪ್ಪೋ ತಲೆ ಬಾರಟ್ಟು. ಯಾರಿದ್ದೀರಾ ಮೆಸೇಜ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರದು ಪುರ್ತ ಬಾವಿ ಪೋಯದ ಇಪ್ಪೋ. ಶಜೀನಾ ಪ್ಲೀಸ್ ಮೆಸೇಜ್ ಮಾಡಿ, ಯಾರಿದ್ದೀರಾ? ಕಿರಣ್ ಓಲ್ಡ್ಸ್ ಅವ್ರು ಬಂದರು. ಹೆಲೋ ಹೆಲೋ ಮೇಡಮ್, ಆಪ್ ಕೈಸಿ ಹೈ ಅಂತ. ಮೈ ಠೀಕ್ ಹೂँ brother, welcome to my live brother. ಚಾಯ್ ಪಿಯಾ ಬ್ರದರ್? मैं ठीक हूँ ब्रदर, तुम कैसे है? लाइक दीजिए ब्रदर, किरण ब्रदर लाइक दीजिए. ಮುಟ್ಟಾಯಿತು ನನ್ನ ಪಣಿ. ಚಾರು ಲೈಕ್ ಡನ್, ನಾನು ವರ ಅಂತ ಇದ್ದಾರೆ. ಹೌದಾ sister? Okay sister, thank you sister, thank you. Like also done. Okay sister, okay, thank you sister. Kiran brother message करो ब्रदर, आप कैसे हैं ब्रदर?
ಚಾರು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ವರ ಸಿಸ್ಟರ್ ಅವರು. Thank you sister, thank you. Kiran, my super madam. Madam हूँ. कॉफ़ी आपकी है मैडम? कॉफ़ी आपकी है? कि मैडम कॉफ़ी होगा नहीं है अभी ब्रदर, मेरा कॉफ़ी नहीं हुआ है। तुम्हारा हो गया ब्रदर? किरण ब्रदर, तुम्हारा गांव किधर है ब्रदर? कौन सा गांव है तुम्हारा ब्रदर? ಅದು ಪೊದುಪು ನೇರ ಬೊಕ ಗುಲ್ಸು. ಲೈಟ್ ಆಫ್ ಹಾಕು. ಯಾರಿದ್ದೀರಾ ಮೆಸೇಜ್ ಮಾಡಿ ಪ್ಲೀಸ್. ಒಂಬತ್ತು ಜನ ಇದ್ದೀರಾ, ಇಬ್ಬರದೇ ಮೆಸೇಜ್ ಬರ್ತಾ ಇದೆ. ವರ ಸಿಸ್ಟರ್ ಅವರು, ಕಿರಣ್ ಬ್ರದರ್ ಅವರು ಇಬ್ಬರೇ ಮಾಡ್ತಾ ಇರೋದು. ಯಾರಿದ್ದೀರಾ ಪ್ಲೀಸ್ ಮೆಸೇಜ್ ಮಾಡಿ. ಕಿರಣ್ ಅವರು ಆಯಿತು ಮೇಡಮ್ ಅಂತ ಇದ್ದಾರೆ. ಕನ್ನಡ ಬರುತ್ತಲ್ವಾ ಕಿರಣ್ ಬ್ರದರ್? ಹಿಂದಿ ಯಾಕೆ ಮಾತಾಡೋದು ಬ್ರದರ್ ನೀವು? ಯಾವುದು ನಿಮ್ಮೂರು ಬ್ರದರ್? ಯಾವುದು ಹೇಳಿದ್ರಲ್ವ ಮೊನ್ನೆ? ಮೈಸೂರು ಅಂತ ಹೇಳಿದ್ರಿ, ಯಾವುದು ನೆನಪಿರಲ್ಲ ಬ್ರದರ್, ಏನು ತಿಳ್ಕೊಬೇಡಿ. ನೀವು ಯಾಕೆ ಹಿಂದಿ ಮಾತಾಡೋದು ಬ್ರದರ್ ಮೈಸೂರವರಾಗಿ?
ಪ್ಲೀಸ್ ಲೈಕ್ ಕೊಡಿ ಬ್ರದರ್, ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡ್ರಿ ಪ್ಲೀಸ್. ಕಡ್ಕೆಂಡ. ಕಿರಣ್ ಬ್ರದರ್ ಇದ್ದೀರಾ? ಇದ್ದರೆ ಮೆಸೇಜ್ ಮಾಡಿ. ಯಾರಿದ್ದೀರಾ? ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಕಿರಣ್ ಅವರೇ ಇದ್ದೀರಾ? ಮೆಸೇಜ್ ಮಾಡಿ. ಅದಂಗನಿಲ್ಲ ಬೇರ್ನಿಲ್ಲ.
അപ്പൊ ആ പെണ്ണൊട്ടിക്കുന്നു രണ്ടെണ്ണം ആക്കിയിട്ട് ഇങ്ങനെ ആക്കിയിട്ട് ആ പെണ്ണൊട്ടിക്കുന്നു.
ಕಿರಣ್ ಬ್ರದರ್ ಅವರು ಅಕ್ಕ ನನಗೆ ಕನ್ನಡ ಆ್ಯಂಡ್ ಹಿಂದಿ ಲ್ಯಾಂಗ್ವೇಜ್ ಗೊತ್ತು ಅಂತ ಇದ್ದಾರೆ. ಓಕೆ ಬ್ರದರ್, ಓಕೆ. ಅಲ್ಲ, ಈ ಹಿಂದಿ ಬರೆದು ಹಾಕ್ತಾರಲ್ಲ, ಅದು ಜಾರ್ಖಂಡ್ದವರು, ಯು ಪಿದವರು ಅಂತ ಹೀಗೆ ನಾನು ಕೇಳಿದ್ದು ನಿಮಗೆ. ನೀವು ಯಾಕೆ ಹಿಂದೀಲಿ ಬರೀತೀರಾ? ಕನ್ನಡ ಬರುತ್ತಲ್ಲ, ಕನ್ನಡದಲ್ಲಿ ಯಾಕೆ ಬರೆದಿಲ್ಲ ಅಂತ. ಕಿರಣ್ ಅವರು ಸಪೋರ್ಟಲ್ಲಿದ್ದಾರೆ. ಏನು ಕೆಲಸ ಮಾಡೋದು ಬ್ರದರ್ ಕಿರಣ್ ಅವರೇ? ಏನು ಕೆಲಸ ಮಾಡ್ತೀರಿ?
എന്താ?
ಮೂನ್ನೂರು ರೂಪಾಯಿ ಉಂಟಿದು.
ഓളെ ബാഗ് കിട്ടിയ.
ಆಯಿಲೆನ ಬಕ್ಕ ಅವಳು ಕೂಕು ಬಯ್ಯ ನಂದ ವಯಸ್ಸು ಏನಾರು. ಮೂರು ಜನ ಇದ್ದೀರಾ, ಮೆಸೇಜ್ ಮಾಡಿ. ಮೆಸೇಜ್ ಮಾಡಲಿಕ್ಕೆ ದುಡ್ಡು ಕೊಡಬೇಕಾ sister and brothers?
Law ಲೇ.
Light off ಹಾಕು ನಾನು.
ಮದಿ.
ಅದು ಬಿಟ್ಟಿಟ್ಟು ಇದನ್ನು.
ಮೈಸೂರು ಸದ್ಯ കളിച്ചോണ്ട് ഉണ്ടാക്കിക്കൊള്ളേക്ക്. എന്താ കളിച്ചോണ്ട് ലൈവാക്കി. ഞങ്ങളവിടെ എല്ലാവരും കളിച്ചോണ്ട് തന്നെ ലൈവാക്കണം. അത്.
ಕಿರಣ್ ಅವರು I am a student ಅಂತ ಇದ್ದಾರೆ. ಹೌದಾ ಬ್ರದರ್? ಏನು ಓದೋದು ಬ್ರದರ್? ಏನು ಓದ್ತೀರಾ ಕಿರಣ್ ಅವರೇ?
ಅವಲ ತರಗರವಲ ತವಲ ತರಗರಮವಲ.
ಒಂದು ಪಾಠ ಪಾಡಂಡ.
ಪಾട്ട് ಪಾಡು. ಅಮಲತಿ ಹಬೀಬ ಅಮಲತಿ ಹಬೀಬೋ. ಉಮ್ಮು ಕುಲ್ ಅಮಲ.
ಯಾಕೆ ಕಿರಣ್ ಅವರೇ, ಬೇಗ ಬೇಗ ಮೆಸೇಜ್ ಹಾಕಿ. ಸಪೋರ್ಟಲ್ಲಿದ್ದಾರೆ ಕಿರಣ್. ಕಿರಣ್ ಸಪೋರ್ಟಲ್ಲಿದ್ದಾರೆ. ಉಪ್ಪ ನೋಕೆಂಗಿಲ್ಲ ನಿನ್ನ ಕೊಲ್ಲಿಟ್ಟಿಡು ನೋಕೆ ಕಾಣ. ಯಾರಿದ್ದೀರಾ ಮೆಸೇಜ್ ಮಾಡಿ ಪ್ಲೀಸ್. ಕಿರಣ್ ಅವರೇ, ಮೆಸೇಜ್ ಮಾಡಿದರೆ. ಏನು ಓದ್ತಾ ಇರೋದು ಕಿರಣ್?
എന്താ ಹಾಕಿದ್ಯಾ?
ತೋರ್ಸ್ರು ಬಾಳ ಪೋಯಿಲ್ಲ ಅದು.
ಅಧಿಕ വരും. ഇപ്പോൾ നോക്കി പുറത്താറുണ്ട്. പോ.
ഞാൻ നോക്കിയെന്ന് ഏതോ ഒരു കാർ പോയി. വല്ലായി കാക്ക നാടെ എത്ര മെസ്സേജ് വന്നിട്ട് മെസ്സേജ് തന്നെ.
ಬಂದಿದ್ದ.
തള്ള കൈ കൈപ്പിടി.
എന്താ പാമ്പിട്ടുന്നില്ല.
കൈപ്പിടി, കൈപ്പിടി.
എന്ത് പൊടിയാണോ?
ഒരു മിനിറ്റ്. ഉമ്മാൻ്റെ മംഗള കൈ പിടി. സൈന്.
സൈൻ അങ്ങനെ ഒന്നാണ് കൊണ്ടത്.
ആയില്ല.
Pink pink pink. ಯಾರಿದ್ದೀರಾ? Message ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ. പുറത്താറുണ്ട് നോക്ക്.
ഷെല്ലു, ഷെസി, മറ്റേ അല്ല ബാബി. ഓ ഉറപ്പ്. ഷെല്ലു, ഷെസി, ബാബി പോയിട്ടാ. ശമലത്തി.
ഇങ്ങനെ നോക്കണം, അങ്ങനെ നോക്കണം. നോക്കി എത്ര പാകായി.
ഇവിടെ തെറിച്ചൂടാന്ന്, ഇതൊന്ന് തെറിച്ചൂടാ, തെറിച്ചൂടാ. ഇപ്പഴേ പറയാ. ആയിട്ടാ നേരാ ഞാനൊക്കെ കണ്ടാ തെറിച്ചിട്ടാ.
എന്താ നേരെയായിട്ട്?
തെറിച്ചിട്ടാ. പക്ഷെ ഇതിങ്ങനെ ആവും. ഏ സീലായിട്ടാ നേരെ. അവൻ്റെ സീലായി എന്ത് തെറിച്ചിട്ടില്ല. ഇങ്ങനെ തെറിച്ചിടും ഉമ്മൻ്റെ ഇത് ശരിയായി. പക്ഷേ ഇവിടെ തെറിച്ച്.
ഇത്
ആവല അങ്ങനെ.
അങ്ങനെയൊന്നുമല്ല മോളെ. ಯಾರಿದ್ದೀರಾ? ಮೆಸೇಜ್ ಮಾಡಿ ಪ್ಲೀಸ್.
ഇല്ലേ മെസ്സേജ് വന്നിട്ട് ആരുമില്ല ഉമ്മ.
നോക്ക്, ഇത് പൂർ നേരെ നോക്ക്.
ഏത്?
ഇത്.
ನೋಕು ನಾಕೊಂಡ ಕಾಣಿಕೆ. ಇಲ್ಲ ನೇರ.
ನಾನಕ.
ಯಾರಿದ್ದೀರಾ? ಸಪೋರ್ಟ್ ಮಾಡಿ.
പത്ത് പോയിന്റ്. ഏ, ശരിയായിട്ടാ.
ಅಲ್ಲ ಅಲ್ಲ.
ഇരുപത് പോയിന്റ്. താ.
അഞ്ച് മണി.
ഉമ്മ നോക്കുമ്പോ ചായ ഉമ്മ.
ചായക്ക് നേരെ ಕಣ್ಣು ಬಾಯಿ ಅಲ್ಲ.
ഉം.
ಓಹೋ, ഇങ്ങനെയുണ്ടല്ലോ, ഇങ്ങനെ വെക്കണം.
ഇങ്ങനെ.
അതായത് ಕಣ್ಣು ಬಾಯಿ.
ആ, അതന്നെ ഞാൻ.
ഇങ്ങനെ വെക്കണം.
താ. ഇങ്ങനെ.
ಲೈಟ್ ಆಫ್ ಹಾಕೋ.
ദാ.
ಹ್ಞೂ.
ಓಕೆ ಬಾಯ್, ನಾನು ಲೈವ್ ಮುಗಿಸ್.
ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ.
ಓಕೆ ಬಾಯ್, ನಾನು ಲೈವ್ ಮುಗಿಸ್ತೀನಿ.
ಆಫ್ರಿನ್ ಅವ್ರು ಬಂದರು, ಹಾಯ್ ಅಂತ. Hi sister, welcome to my live sister. Tea ಆಯಿತಾ? ಆಫ್ರಿನ್ ಕಿರಣ್ ಬ್ರದರ್ ಪ್ಲೀಸ್ ಕನೆಕ್ಟ್ ಆಗಿ ಅಂತ ಇದ್ದಾರೆ. ಆಫ್ರಿನ್ ಅವರೇ, ಟೀ ಆಯಿತಾ ಸಿಸ್ಟರ್? ಮಧ್ಯಾಹ್ನ ಒಂದೆರಡು ಮೆಸೇಜ್ ಹಾಕಿ ಹೋದ್ರಲ್ಲ ಸಿಸ್ಟರ್.
ನಾಳೆಗೆ ನಾನು ನಿನ್ನ.
ಆಫ್ರಿನ್ ಅವರೇ ಅಮೃತ ಅಂತ ಇದ್ದಾರೆ. ಲೈಕ್ ಕೊಡಿ ಸಿಸ್ಟರ್. ಮಧ್ಯಾಹ್ನ ಲೈಕು ಕೊಟ್ಟಿಲ್ಲ, ಹಾಗೆ ಹೋದ್ರಿ ನೀವು. ಲೈಕ್ ಕೊಡಿ ಪ್ಲೀಸ್.
The ಆರು ಆರು ದ ಮೂನು.
Small R.
ಮೂನು.
A A B C D small ಬೈದ್ಮೇಲೆ.
ആ, അതന്നെ, അതാ മൂന്ന്.
Small letter R.
മൂന്ന്.
O.
O R.
ಆಫ್ರಿನವರೇ ಇದ್ದೀರಾ? ಟೀ ಕುಡಿದ್ರಾ?
ಇದ್ದರೆ ಮೆಸೇಜ್ ಹಾಕಿ ಪ್ಲೀಸ್, ಲೈಕ್ ಕೊಡಿ.
എ ആക്കാൻ പറ്റൂല, ബി ഒന്നാക്കാൻ പറ്റില്ല, ഒന്നാക്കാൻ കഴിയോ?
ഒന്നാക്കങ്ങനില്ല.
സീറോ ആക്കാൻ പറ്റും.
ಇಲ್ಲ.
ആക്കാൻ പറ്റില്ല. സീറോ സീറോ ഒന്നാക്കാൻ പറ്റില്ല, രണ്ടും ആക്കാൻ പറ്റില്ല, മൂന്നാക്കാൻ പറ്റും, അഞ്ചാക്കാൻ നാലാക്കാൻ പറ്റില്ല, അഞ്ചാക്കാൻ പറ്റില്ല, ആറാക്കാൻ പറ്റുമെന്ന് എനിക്ക് കുറച്ച് തോന്നുന്നു.
ಆಯ മുണ്ടാതിരിക്കുന്ന ലൈവ് ആക്കുന്നില്ല ഇട എന്തിങ്ങനെ മുണ്ടുന്ന്?
ആരും മിണ്ടാ. നാലാളെ വന്നിട്ടുമുണ്ട്, അഞ്ചാള്. കുമാരി പതിനഞ്ചാള് വന്നിനു ടോട്ടൽ ആള്.
ನಡು നടന്നു.
ഓള് അഞ്ച് ഉമ്മ അഞ്ച് മിനിറ്റ് എപ്പോഴായി ഉമ്മ കഴിഞ്ഞ അഞ്ച് മിനിറ്റ്. ഓളെ ഉമ്മ നല്ല പല പെട്ടിട്ടാണ് റോഡിലെന്തെല്ലാം മുണ്ടിക്കൊണ്ട് വന്നിട്ടുണ്ടോ
ഞാൻ എന്താക്കിയോള്?
എന്താക്കിട്ടാ?
ಯಾರಿದ್ದೀರಾ ಮೆಸೇಜ್ ಮಾಡಿ ಪ್ಲೀಸ್. ಆಫ್ರಿನವರೇ ಇದ್ದರೆ ಮೆಸೇಜ್ ಮಾಡಿ. ಎರಡು ಮೆಸೇಜ್ ಹಾಕಿ ಹೋಗ್ತೀರಲ್ಲ ನೀವು.
ഓൾക്കാരും കണക്ട് ആകാനും ഓരോ കണക്ട് ആയവർ.
നിങ്ങളെല്ലാം പറഞ്ഞെങ്കിൽ ഗുൽമാലയാവും ഭയ്യ കുറിച്ച് ഞാൻ ഇപ്പനെ പറയുന്നുണ്ട്, ನಿಮ್ಮ നടുവിൽ എന്തും മുണ്ടണ്ട. അങ്ങനെ പറയാൻ പാടില്ല അത്. അവർക്കിപ്പോൾ ആരിനങ്ക കേട്ടങ്ക ആരെങ്ക പറഞ്ഞങ്ക അറിയണത് അങ്ങനെയൊന്നും ആക്കാൻ പാടില്ല അത്.
പത്തലന്ന.
എന്താ പണി എന്തുണ്ട് നീ നോക്കണം. അല്ല അല്ല, ഉറക്ക് വരുന്നുണ്ട്.
ആഫ്രീനോളെ മോളെ പേരല്ലേ ഉമ്മ? ഏ?
അല്ല.
പിന്നെ?
അവരെ പേരാണ്.
രണ്ടാക്ക ആ അല്ലേ ಇನ್ನೂ ഒരു മിനിറ്റ് നോക്കാം.
ഒരു മിനിറ്റ് നാളത്തോളം ഇത് ഫ- ഇത് രണ്ടാക്കിയിട്ട് നോക്കാം.
ನೀ ಕೈಯೆಲ್ಲ ಪೊಟ್ಟವು, ನೀ ಕೈಲಿ ಏದೆ ಅಲ್ಲ.
മൈലാഞ്ചിന്നതാ.
ಕೈಲೊನ್ನು ಏದಿ ಕೂಡ ಮೈಲಾಂಜಿ ಒನ್ನು ಅಲ್ಲದು. ಬುಕ್ಕಿಲಾಕಪ್ಪು.
ഈ സാധനങ്ങൾ
ಚಾಯ್ ಬಕ್ಕ ಎಂಡಾಕಿಟ್ಟು ಮುಪ್ಪದಾಯಂಗಿಲ್ಲ ಚಾಯ್ ಬಕ್ಕ.
ഇരുപത്തെട്ടായി. ഇവിടെ ഇവിടെ മുപ്പതാണ്.
ಯಾರಿದ್ದೀರಾ? ಮೆಸೇಜ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ഇരുപത്തൊമ്പതായി. ഇനി ഒന്നായി. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ.
ಎಂಡಕ್ಕ.
രണ്ടേക്ക.
ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ.
വേറെ ആളെ ലൈവിലെല്ലാം എല്ലാവരും പോകുന്നുണ്ടോ അല്ലേ? എന്നാലും വരുന്ന ആള്.
ಕೈಯೆಲ್ಲ ಪುಟ್ಟಾಕಿ ನೋಕ ನೋಕಿಡ.
Cancel. Are you stop.